ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಈ ದಿನ ಜಾಮಿಯಾ ಮಸೀದಿಯಲ್ಲಿ ಕುತ್ಕೊಂಡು ಈ ನಾವು ಚರ್ಚೆ ಮಾಡಿ ನಾಲ್ಕು ಕಮಿಟಿಯವರು, ಸುನ್ನಿ ಜಮಾತುಲ್ ಉಲಮಾ ಕಮಿಟಿ, ಸುನ್ನಿ ಜಾಮಿಯಾ ಮಸೀದಿ ಮರ್ಕಜ್, ಮತ್ತೆ ಬೈತುಲ್ ಮಾಲ್ ಕಮಿಟಿ ಮತ್ತು ಶಾ ಆಲಿಂ ದಿವಾನ್ ಶಾಪಿಂಗ್ ಕಾಂಪ್ಲೆಕ್ಸ್ ಕಮಿಟಿಯವರು, ಈ ನಾಲ್ಕು ಜನ ಸೇರಿಕೊಂಡು ನಾಲ್ಕು ಕಮಿಟಿಯವರು ಕುತ್ಕೊಂಡು ತೀರ್ಮಾನ ಮಾಡಿ ಮುಂದಿನ ಕಾರ್ಯಾಚರಣೆಗಳು ಹೇಗೆ ಮಾಡಬೇಕು, ಯಾವ ರೀತಿ ಈದ್ಗಾ ಮೈದಾನದಲ್ಲಿ ಬಂದು ನಾವು ತಂತಿ ಬೇಲಿ ಹಾಕಿ ನಮ್ಮ ಜಾಗವನ್ನು ನಾವು ರಕ್ಷಣೆ ಮಾಡ್ಕೊಂತಿದ್ವಿ, ಅದನ್ನು ಹದ್ದುಬಸ್ತು ಮಾಡ್ಕೊಂತಿದ್ವಿ. ಮತ್ತೆ ಆ ಅಹಿತಕರ ಘಟನೆ ಮಾಡಿದಂತ ಅಲ್ಲಿ ಯಾರ್ಯಾರು ಬಂದು ತೊಂದರೆ ಕೊಟ್ಟರೋ ಅವ್ರ ವಿರುದ್ಧ ಕಾನೂನು ಕ್ರಮ ಯಾವ ರೀತಿ ತಗೋಬೇಕು ಅಂತ ಒಂದು ರೆಸೊಲ್ಯೂಷನ್ ಅನ್ನು ಪಾಸ್ ಮಾಡಿದ್ದೀವಿ. ಹಾಗೆ ನಿನ್ನೆ SP ಸಾಹೇಬ್ರ ಹತ್ರನೂ ಹೋಗಿದ್ವಿ, ಅಲ್ಲಿಂದ DC ಸಾಹೇಬ್ರ ಹತ್ರ ಫೋನಲ್ಲೂ ಮಾತಾಡಿದ್ವಿ. ಇವತ್ತು ಬೆಳಿಗ್ಗೆ DC ಸಾಹೇಬ್ರ ಹತ್ರ ಹೋಗಿ ಅವ್ರ ಕಚೇರಿಗೆ ಹೋಗಿ ಕುತ್ಕೊಂಡು ಮಾತಾಡಿದಾಗ ನಮ್ಮ ದಾಖಲೆಗಳನ್ನೆಲ್ಲ ಪರಿಶೀಲನೆ ಮಾಡಿ ನೋಡಿದಾಗ ಅವ್ರಿಗೆ ಅನಿಸ್ತು, ಹೌದು, ಇದು ವಕ್ಫ್ ಆಸ್ತಿ, ಇದು ಮುಸಲ್ಮಾನರ ಆಸ್ತಿ, ಇದು ಈದ್ಗಾ ಮೈದಾನ ಹಲವಾರು ವರ್ಷಗಳಿಂದ ಇದೆ, ಇದು 1965ರಲ್ಲಿ ಗೆಜೆಟ್ ಆಗಿದೆ. ಶಿವಮೊಗ್ಗದಲ್ಲಿ ಇರುವಂತಹ ತಿಲಕ್ ನಗರದಲ್ಲಿರುವಂತಹ 1.5 ಎಕರೆ ಇರುವಂತಹ ಜಮೀನು 30 ಕುಂಟೆ ರಸ್ತೆಗೆ ಹೋದ್ರೂ 30 ಕುಂಟೆ ಉಳಿದಿರುವಂತಹ ಜಾಗಕ್ಕೆ ಇವರು ತಂತಿ ಬೇಲಿ ಹಾಕೊಂಡು ತನ್ನ ಒಂದು ಜವಾಬ್ದಾರಿ ನಿಭಾಯಿಸ್ತಿರುವಂತಹ ಈ ನಾಲ್ಕು ಕಮಿಟಿಯವರು ಅಂತ ಹೇಳ್ಬಿಟ್ಟು ನಮಗೆ DC ಸಾಹೇಬರು ಹೇಳಿದ್ರು. ಹೌದು, ಒಳ್ಳೆ ಕೆಲಸ ಮಾಡಿದ್ದೀರಾ, ಬಂದಿದ್ದೀರಾ, ನೀವು ಕುತ್ಕೊಂಡು ನಿಮ್ಮ ಜಾಗನ ನೀವು ಲೈಸೆನ್ಸ್ ತಗೊಂಡು ಮುಂದಿನ ದಿನಗಳಲ್ಲಿ ಯಾವ ರೀತಿ ಮಾಡಬೇಕು ಮಾಡ್ತೀವಿ. SP ಸಾಹೇಬರು ಹೇಳಿದ ರೀತಿಯಲ್ಲಿ ತಂತಿ ಬೇಲಿನ ನಾವು ಏನು ಹಾಕಿದ್ವಿ ತೆಗೆದ್ವಿ, ಅವ್ರು ಬ್ಯಾರಿಕೇಡ್ಗಳನ್ನು ಹಾಕಿದ್ದಾರೆ. SP ಸಾಹೇಬರು ಮತ್ತೆ ಜಿಲ್ಲಾಧಿಕಾರಿ ಆದಂತಹ DC ಸಾಹೇಬರು ಇಬ್ರು ಹೇಳಿದ್ದಾರೆ, ನಿಮ್ಮ ಆಸ್ತಿ, ನಿಮ್ಮ ಹಕ್ಕು, ನಿಮ್ಮ ಜವಾಬ್ದಾರಿ, ನಿಮಗೆ ನಾವು ಸದಾ ಕಾಲಕ್ಕೂ ನಾವು ಇರ್ತೀವಿ. ಟಾಸ್ಕ್ ಫೋರ್ಸ್ ಕಮಿಟಿಯ ಅಧ್ಯಕ್ಷರಾದಂಥ DC ಸಾಹೇಬರು ಸಹ ನಿಮಗೆ ತುಂಬಾ ಹೇಳಿದ್ದಾರೆ, ಯಾವುದೇ ಕಾರಣ ಈ ಆಸ್ತಿಯನ್ನ, ನಿಮ್ಮದೇ ಆಸ್ತಿಯನ್ನ ಅದಕ್ಕೆ ಮುಂದೆ ಬರುವಂತ ದಿನಗಳಲ್ಲಿ ಕಾರ್ಪೊರೇಷನ್ ಇಂದ ಇರಬಹುದು, ಮತ್ತೆ ಬೇರೆ ಯಾವುದೇ ಕಚೇರಿಯಿಂದ ಯಾವ್ದಾದ್ರು ಕೆಲಸ ಇದ್ರೆ ಮುನ್ನಿತ್ತಿ ನಾವು ನೀವೆಲ್ಲ ಸೇರ್ಕೊಂಡು ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರು. ಈ ಅಹಿತಕರ ಘಟನೆ ಮಾಡದಂತಹ, ಕ್ರಿಮಿನಲ್ ಕೆಲಸ ಮಾಡದಂತಹ, ಹಲವಾರು ಪ್ರಚೋದನಾಕಾರಿ ಭಾಷಣ ಮಾಡಿ ಮುಸಲ್ಮಾನರನ್ನ ಯಾವ ರೀತಿ ಬೇಕು ಆ ರೀತಿ ಮಾತಾಡದಂತಹ ಕ್ರಿಮಿನಲ್ಸ್ಗಳಿಗೆ ಕ್ರಿಮಿನಲ್ ಮೊಕದ್ದಮೆ ಬೇರೆ ಹೂಡ್ತಾ ಇದ್ದೀವಿ. ಈ ರೆಸೊಲ್ಯೂಷನ್ ಬೇರೆ ಪಾಸ್ ಮಾಡಿದ್ದೀವಿ. ನಾವೆಲ್ಲರೂ ಸೇರಿಕೊಂಡು ಮುಂದಿನ ದಿನಗಳಲ್ಲಿ ಮತ್ತೆ ಕೆಲವೊಂದು ಪತ್ರಿಕೆಗಳಲ್ಲೂ ಬಂದಿದೆ, ಬೇಡದೇ ಇರೋ ವಿಷಯಗಳು ಅಥವಾ ಏನೋ ಮಿಸ್ಗೈಡ್ ಮಾಡುವಂತ ಕೆಲಸ ಇರಬಹುದು. ಯಾರು ತಲೆಗೆ ಮಣ್ಣನ್ನೇ ಕೊಡದೆ, ಯಾರು ತಲೆ ಕೆಡಿಸ್ಕೊಳ್ಳದೆ ಇರುವಂತಹ ಮಾತಿಗೆ ನಾವೇನು ಸ್ಪಷ್ಟೀಕರಣ ಕೊಡ್ತಾ ಇದ್ದೀವಿ. ನಿಮಗೆ ಯಾರಿಗಾದ್ರೂ ಗೊಂದಲ ಇದ್ರೆ ನೀವು ತಕ್ಷಣ ಬಂದು ಜಾಮಿಯಾ ಮಸೀದಿ ಇರಬಹುದು, ಈ ನಾಲ್ಕು ಕಮಿಟಿ ಹೆಸರು ಹಿಡಿದೀವಲ್ಲ ಅವ್ರಿಗಿರಬಹುದು, ಕೇಳಬಹುದು. ಮತ್ತೆ ಇವತ್ತು ಬಂದಂತಹ ಮನವಿ ಕೊಡಕ್ಕೆ ಯಾರ್ಯಾರು ಮುಸಲ್ಮಾನ್ ಬಾಂಧವರು ಮತ್ತೆ ಶಾಂತಿ ಪ್ರಿಯ ನಮ್ಮ ಸಹೋದರರು ಹಿಂದೂ ಬಾಂಧವರು ಬಂದಿದ್ರು, ತಮ್ಮೆಲ್ಲರನ್ನು ನಾವು ವಂದಿಸ್ತಾ, ತಾವು ಬಂದಿದ್ದಕ್ಕೆ ತುಂಬಾ ಖುಷಿ ಆಯಿತು. ಮುಂದಿನ ದಿನಗಳಲ್ಲಿ ಇದೇ ರೀತಿ ಹೋರಾಟ ಮಾಡಿಕೊಂಡು ನಮಗೆ ನ್ಯಾಯ ಸಿಗದೆ ಇದ್ದ ಕಾರಣದಲ್ಲಿ ನಾವು ಹೋರಾಟ ಮಾಡೋಣ. ನ್ಯಾಯ ಸಿಗಬೇಕಾದ್ರೆ ನಾವೆಲ್ಲ ಸೇರ್ಕೊಂಡು ಅಣ್ಣ ತಮ್ಮನ ರೀತಿಯಲ್ಲಿ ನಾವು ಶಿವಮೊಗ್ಗದ ಒಂದು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ಒಳ್ಳೆ ರೀತಿಯಿಂದ ಹೋಗೋಣ. ಇವತ್ತು ಬಂದಂತ ತಮ್ಮೆಲ್ಲರನ್ನು ವಂದಿಸ್ತಾ, ನಮ್ಮ ಈ ನಾಲ್ಕು ಕಮಿಟಿಯವರು ನಿಮ್ಮನ್ನ ನಾವು ಒಂದು ಖುಷಿಯಿಂದ ಹೇಳ್ಕೊತಾ ಇದ್ದೀವಿ. ಇದೇ ರೀತಿ ನಾವು ಯಾವುದೇ ವಿಷಯ ಇರಲಿ, ಶಿವಮೊಗ್ಗದ ನಮ್ಮ ಸಮುದಾಯದಿರ್ಬೋದು ಅಥವಾ ಶಿವಮೊಗ್ಗದ ಒಳ್ಳೆಯ ಅಭಿವೃದ್ಧಿಗೋಸ್ಕರ ನಾವೆಲ್ಲರೂ ಸೇರ್ಕೊಂಡು ಕೆಲಸ ಮಾಡೋಣ ಅಂತ ಹೇಳ್ತಾ, ಈ ನಾಲ್ಕು ಕಮಿಟಿಯವರಿಗೂ ಮತ್ತೆ ಬಂದಂಥವರಿಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು.